Jamkhandi urban cooperative bank limited ಜಮಖಂಡಿಯ athani ಶಾಖೆಯನ್ನು ಇಂದು ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆಯನ್ನು ಮಾಜಿ DCM ಹಾಗೂ athani ಶಾಸಕರಾದ ಲಕ್ಷ್ಮಣ್ ಸವದಿಯವರು ನೆರವೇರಿಸಿದರು. ಉದ್ಘಾಟಿಸಿ ಮಾತನಾಡಿದ ಅವರು, ಈ ಬ್ಯಾಂಕ್ನಿಂದ ನಾನು ಸಾಲ ಪಡೆದ ಫಲಾನುಭವಿ ಇದ್ದೇನೆ, ಈ ಬ್ಯಾಂಕ್ ಬಗ್ಗೆ ಯಾವುದೇ ಸಂಶಯವಿಲ್ಲ ಎಂದು ಜಮಖಂಡಿ ಅರ್ಬನ್ co-operativebank ಬಗ್ಗೆ ಭರವಸೆಯನ್ನ ವ್ಯಕ್ತಪಡಿಸಿದರು.
ಮತ್ತು ಪಕ್ಷ ಎಲ್ಲವನ್ನೂ ಬದಿಗಿಟ್ಕೊಂಡು ಈ ಸಂಸ್ಥೆಯನ್ನ ಅತ್ಯಂತ ಜಾಗೃತತೆ ಪೋಷಣೆಯನ್ನು ಮಾಡಿಕೊಂಡು ಇಲ್ಲಿವರೆಗೆ ಎಂಬತ್ತೈದು ವರ್ಷಗಳ ಕಾಲ ಈ ರಥವನ್ನೇ ಎಳ್ಕೊಂಡು ಬಂದಿರತಕ್ಕಂಥ ಒಂದು ಇತಿಹಾಸ ಅವರಿಗಿದೆ. ಇವರೆಲ್ಲರೂ ಯಾರೋ ಐವರದು ಬಹುತೇಕವಾಗಿರಂಗಿಲ್ಲ, ಇವರೆಲ್ಲರೂ ಈ ಚುನಾವಣೆ ಮಾಡ್ತಾರೆ. ಚುನಾವಣೆ ಒಳಗೆ ಎದುರ ಬದ್ರ ಹೋರಾಟ ಮಾಡ್ತಾರೆ. ಚುನಾವಣೆ ಗೆದ್ದ ಮೇಲೆ ಆ ಬ್ಯಾಂಕ್ ಒಳಗಡೆ ಹೋದ್ಮೇಲೆ ಎಲ್ಲರೂ ಒಂದು ಅಂತಕ್ಕಂಥ ಏನು ಒಂದು ಸಹಕಾರಿ ತಳವಾದ ಮೇಲಿರ್ತಕ್ಕಂಥ ಒಂದು ತತ್ವ ಇದು, ಆ ಸಿದ್ಧಾಂತ ಇದು, ಅದನ್ನು ನೂರಕ್ಕೆ ನೂರಷ್ಟು ಅಳವಡಿಸಿಕೊಂಡು ನಡ್ಕೊಂಡು ಹೋಗಿರ್ತಕ್ಕಂಥದ್ದು ಅದು ಎಲ್ಲಾದ್ರೂ ನೋಡ್ಲಿಕ್ಕೆ ಸಿಕ್ಕರೆ ಅದು ಜಮಖಂಡಿ ಅರ್ಬನ್ ಬ್ಯಾಂಕ್ನಲ್ಲಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಮತ್ತು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಈ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಂತ ಒಂದು ಉತ್ತಮ ರೀತಿಯಿಂದ ನಡ್ಕೊಂಡು ಬಂದಿರತಕ್ಕಂಥ ಈ ಸಂಸ್ಥೆ ಇವತ್ತು athani ಪಟ್ಟಣದಲ್ಲಿ ಒಂದು ಶಾಖೆಯನ್ನು ತೆಗೆದಿರ್ತಕ್ಕಂಥದ್ದು ನಮಗೆಲ್ಲ ಕೂಡ ಹೆಮ್ಮೆ ಇದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಸಾರ್ವಜನಿಕರಿಗೆ ಆ ಬ್ಯಾಂಕಿನ ವತಿಯಿಂದ ನಾನು ಕೇಳ್ಕೊತೀನಿ, ಈ ಬ್ಯಾಂಕಿನಲ್ಲಿ ನೀವು ಯಾರು ಬೇಕಾದವರು ಎಷ್ಟು ಬೇಕಾಷ್ಟು ಹಣ ತಂದಿಟ್ಟರು ಸಹಿತ ಆ ಆಡಳಿತ ಮಂಡಳಿಗಿಂತಲೂ ನನಗೆ ಹೆಚ್ಚು ಭರವಸೆ ಇದೆ, ಇದಕ್ಕೆ ಯಾವುದೇ ತರದ ಧಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು. ಯಾಕಂತಂದ್ರೆ ಈ ಬ್ಯಾಂಕಿನಿಂದ ನಾನು ಸಾಲ ಪಡ್ಕೊಂಡು ಒಬ್ಬ ಸಾಲಗಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ನಾನೇನು ಸ್ವಂತ ತಗೊಂಡಿದ್ದಿಲ್ಲ, ಅದು ಒಂದು ನನ್ನ ಹೆಸರಲ್ಲೇ ಒಂದು ಪ್ಲಾಟ್ ಮಾಡಿದ್ರು. ಪ್ಲಾಟ್ ಮಾಡಿ ಆ ಪ್ಲಾಟ್ ಮ್ಯಾಗ ಈ ಬ್ಯಾಂಕಿನವ್ರು ಸಾಲ ತಗೊಂಡು ಈ ಬ್ಯಾಂಕಿನವ್ರು ಸಾಲ ತಗೊಂಡು ಅದನ್ನು ಜಮಖಂಡಿ ಫ್ಯಾಕ್ಟ್ರಿ ಕೊಟ್ಟಿರ್ತಕ್ಕಂಥದ್ದು ಇದೆ. ಅದು ನಾಲ್ಕಾರು ವರ್ಷ ನಂತರ ಅದನ್ನು ಸಾಲನ್ನು ತುಂಬಿದರು. ಆ ಮಾತು ಬೇರೆ. ಅಂದ್ರೆ ಈ ಬ್ಯಾಂಕಿನ ಸದಸ್ಯನ ಸಂದರ್ಭದಲ್ಲಿ ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಅದು. ಆ ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಆದಾಗ ಕರ್ನಾಟಕದಲ್ಲಿನೂ ನಾನು ಸಹಕಾರ ಸಚಿವರಿದ್ದಂಥ ಸಂದರ್ಭದಲ್ಲಿ ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ನಾನು ಮಾಡಿದೆ. ಅದೇ ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಮೂರು ವರ್ಷದಿಂದ ಲ್ಯಾಪ್ಸ್ ಆಗಿ ಹೋಗ್ಬಿಟ್ಟು. ಕಾರಣ ಏನಂತಂದ್ರೆ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಗುಜರಾತ್ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಲಿಲ್ಲ. ಅಲ್ಲಿ ಹೈಕೋರ್ಟ್ನಿಂದ ತಡೆ ಆಜ್ಞೆ ತಗೊಂಡ್ರು. ಹೈಕೋರ್ಟ್ನಿಂದ ತಡೆ ತಗೊಂಡಾಗ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಅಪೀಲ್ ಹೋಯ್ತು. ಸುಪ್ರೀಂ ಕೋರ್ಟ್ ಅಪೀಲ್ ಹೋದಂತ ಸಂದರ್ಭದೊಳಗೆ ಗುಜರಾತ್ ಹೈಕೋರ್ಟ್ ಆಗಿರ್ತಕ್ಕಂಥ ಒಂದು ಆದೇಶವನ್ನ ಅಪ್ಹೆಲ್ಡ್ ಮಾಡಿದ್ರು. ಅಪ್ಹೆಲ್ಡ್ ಆದ ಕೂಡಲೇ ಆಟೋಮೆಟಿಕ್ ಆಗಿ ಕಾನೂನು ಲ್ಯಾಪ್ಸ್ ಆಗಿ ಹೋಗ್ಬಿಟ್ಟು. ಆ ಕಾನೂನು ಲ್ಯಾಪ್ಸ್ ಆದಾಗ ನಾವು ಅದಕ್ಕಿಂತ ಪೂರ್ವದಲ್ಲೇನೆ ಅದನ್ನು ನಾವು ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಇಂಪ್ಲಿಮೆಂಟ್ ನಾವು ಕರ್ನಾಟಕದಲ್ಲಿ ಮಾಡಿದ್ದೀವಿ. ನಾನು ಸಹಕಾರಿ ಸಚಿವರಿದ್ದಾಗ ಅದು ಹೆಂಗ ನೋಡ್ರಿ, ಕಾಗಿ ಕೂಡೋದಕ್ಕೆ ಟಾಪಿ ಮುರಿದಕ್ಕೆ ಅಂತಾರಲ್ಲ, ಕಾಕತಾಳಿ ಅಂತಾರಲ್ಲ, ಯಾವ ವ್ಯಕ್ತಿ ಆ ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಅಮಾಂಡ್ಮೆಂಟ್ ಮಾಡ್ಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ಮೇಲೆ ಇವತ್ತಿನ ದಿವಸ ಅದನ್ನ ಏನಾಗಿತ್ತಪ್ಪ ಅಂತಂದ್ರೆ ಪುನಃ ಅದೇ ಕಾನೂನನ್ನ ಪುನಃ ಮತ್ತೆ ಜಾರಿಗೆ ತರುವಂತ ಒಂದು ಪ್ರಸಂಗ ಬಂತು. ಈಗ ಅದಕ್ಕೆ ಮೊನ್ನೆ ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸಹಕಾರಿ ಸಚಿವರು ಹಿಂದಿನ ದಿನಮಾನದಲ್ಲಿ ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಮಾಡಿರ್ತಕ್ಕಂಥ ಲಕ್ಷ್ಮಣ ಸವದಿ ಅವರು ಅವರನ್ನ ಒಂದು ಸಮಿತಿ ಮಾಡಿ ಅದಕ್ಕೆ ಅಧ್ಯಕ್ಷ ಅವ್ರನ್ನ ಮಾಡೋಣ, ಅವರು ಅದನ್ನ ತಿರುಗಿ ಅಮಾಂಡ್ಮೆಂಟ್ ಮಾಡ್ಬೇಕಂತ. ಯಾವ ಕಾನೂನು ಲ್ಯಾಪ್ಸ್ ಆಯ್ತು, ಲ್ಯಾಪ್ಸ್ ಆದ್ಮೇಲೆ ನಮ್ಮ ಕರ್ನಾಟಕ ಕಾನೂನು ಲ್ಯಾಪ್ಸ್ ಆಯ್ತು. ಹೊಸದಾಗಿ ಕರ್ನಾಟಕ ರಾಜ್ಯ ಸಹಕಾರಿ ಆಕ್ಟ್ ಅನ್ನ ಮತ್ತೆ ನಾವು ತಿದ್ದುಪಡಿ ಮಾಡ್ಬೇಕಾಯ್ತು, ಅದನ್ನ ಜಾರಿಗೆ ತರಬೇಕಾಯ್ತು. ಇವತ್ತು ಅದನ್ನು ಈಗಾಗಲೇ ಅದನ್ನ ಕಾನೂನು ನಾವು ಮಾಡಿದೀವಿ. ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಕೂಡ ಅದನ್ನ ಒಪ್ಪಿಗೆ ಪಡ್ಕೊಂಡು ರಾಜ್ಯಪಾಲರ ಹತ್ರ ಹೋಗಿದ್ವಿ. ರಾಜ್ಯಪಾಲರು ಇನ್ನೂ ಅದಕ್ಕೆ ಹಿಡ್ಕೊಂಡು ಕುಂತಿದ್ದಾರೆ. ಅದು ಬಂದ ಮೇಲೆ ಪುನಃ ಮತ್ತದು ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಲ್ಯಾಪ್ಸ್ ಆಗಿರ್ತಕ್ಕಂಥ ಬದಲಿ ಕಾನೂನನ್ನ ನಮ್ಮ ಕರ್ನಾಟಕ ರಾಜ್ಯ ಸಹಕಾರಿ ಕಾನೂನು ಅಂತ ಹೇಳಿ ತಂದು ಅದು ಬಹುತೇಕ ಒಂದು ಎರಡ್ ಮೂರು ತಿಂಗಳಲ್ಲಿ ಜಾರಿಗೆ ಬರ್ಬೋದು. ಅವಾಗ ನೀವೆಲ್ಲರೂ ಕೂಡ ಮತ್ತೊಂದು ಸ್ವಲ್ಪ ಜಾಗೃತ ಆಗ್ಬೇಕಾಗ್ತದೆ. ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೆಲವೊಂದು ಕಲ್ಪನೆಗಳನ್ನ ಅದರಲ್ಲಿ ನಾನು ಸೇರಿಸ್ಕೊಂಡಿದ್ದೆ. ಅದೇನಪ್ಪಾ ಅಂತಂದ್ರೆ, ಇವತ್ತು ಹಿಂದೆ ವೈದ್ಯನಾಥನ ವರದಿ ಮತ್ತು ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಅದ ನಿಮಗೆ ಸಂಪೂರ್ಣ ಅಡಿಟ್ ಜವಾಬ್ದಾರಿ ನಿಮ್ಗೆ ಕೊಟ್ಟಿವಿ, ಡಿಪಾರ್ಟ್ಮೆಂಟ್ದವ್ರು ಮಾಡ್ತಿರ್ಲಿಲ್ಲ, ಖಾಸಗಿ ಅಡಿಟ್ ಮಾಡ್ತೀರಿ. ಆದ್ರೆ ಈ ಹೊಸ ಕಾನೂನಲ್ಲಿ ಏನ್ ಸೇರಿಸಿದೀನಿ ಅಂದ್ರೆ, ಎರಡು ಸರಿ ನೀವು ಖಾಸಗಿ ಅಡಿಟ್ ಮಾಡ್ಬೇಕು, ಒಂದ್ಸರಿ ಕಂಪಲ್ಸರಿ ಸರ್ಕಾರಿ ಅಡಿಟ್ ಆಗ್ಲೇಬೇಕು ಅಂತಕ್ಕಂಥದ್ದು ನಾನು ಸೇರ್ಪಡೆ ಮಾಡಿದ್ದೀನಿ. ಕಾರಣ ಏನಂತಂದ್ರೆ, ಖಾಸಗಿ ಅಡಿಟ್ ಮಾಡ್ತಕ್ಕಂಥವ್ರು ಆಡಳಿತ ಮಂಡಳದವರು ಏನಾದ್ರೂ ಕೈ ಜೋಡಿಸ್ಕೊಂಡು ಸಂಸ್ಥೆಗೆ ಧಕ್ಕೆ ತರ್ತಕ್ಕಂಥ ಕಾರ್ಯಗಳು ಆಗಬಾರ್ದು ಅಂತಕ್ಕಂಥ ವಿಚಾರ ಇಟ್ಕೊಂಡು ಮೂರು ವರ್ಷಕ್ಕೆ ಒಂದ್ಸರಿ ಆದ್ರೂ ಸಹಿತ ಸರ್ಕಾರದ ಅಡಿಟ್ ಮಾಡಬೇಕು, ಅದನ್ನ ಸರ್ಕಾರಕ್ಕೆ ಟೇಬಲ್ ಮಾಡಬೇಕು ಅಂತಕ್ಕಂಥ ಕಾನೂನನ್ನು ಇವತ್ತೊಂದು ಸೇರ್ಪಡೆ ಮಾಡಿದ್ದೀನಿ. ಅದರ ಜೊತೆಗೆ ಸರ್ಕಾರದ ಸಹಾಯಧನವನ್ನು ಪಡ್ಕೊಂಡಿರ್ತಕ್ಕಂಥವ್ರು ಯಾರಿದ್ದಾರೆ, ಅದು ನೈಂಟಿ ವೈದ್ಯನಾಥನ ಶಿಫಾರಸು ನಾನ ಮಾಡಿದ್ದೆ. ಆ ವೈದ್ಯನಾಥನ ಶಿಫಾರಸು ಮಾಡುವಂತ ಸಂದರ್ಭದಲ್ಲಿ ಸರ್ಕಾರದ ಸಹಾಯಧನವನ್ನ ಪಡೆದೇ ಇರ್ತಕ್ಕಂಥ ಸಂಸ್ಥೆಯಲ್ಲಿ ಸರ್ಕಾರದ ನಾಮನಿರ್ದೇಶನಗಳನ್ನ ಸಂಪೂರ್ಣವಾಗಿ ತಡೆ ಹಾಕಿದ್ವಿ. ಆದ್ರೆ ಇವತ್ತಿನ ದಿನಮಾನಗಳಲ್ಲಿ ಮತ್ತು ರಾಜಕೀಯ ವ್ಯವಸ್ಥೆ ಬದಲಾವಣೆ ಆಗಿರೋದ್ರಿಂದ ಇವತ್ತು ಸರ್ಕಾರದ ಸಹಾಯವನ್ನ ಪಡ್ಕೊಂಡಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಸರ್ಕಾರದ ಯಾವುದೇ ಅನುದಾನವನ್ನು ಪಡ್ಕೊಂಡಿರ್ತಕ್ಕಂಥದ್ದು ಇರ್ಬೋದು, ಸರ್ಕಾರದ ಯಾವುದೇ ಆ ಇದರ ಜಮೀನು ಇರ್ಬೋದು, ಆಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥವ್ರಿಗೆ ನಾಮನಿರ್ದೇಶನ ಮಾಡ್ತಕ್ಕಂಥದ್ದು ಮತ್ತೆ ಪುನಃ ಅದನ್ನು ಜಾರಿಗೆ ಬಂದಿರತಕ್ಕಂಥದ್ದಿದೆ. ಕೆಲವೇ ದಿವಸದಲ್ಲಿ ಆ ಕಾನೂನು ಜಾರಿಗೆ ಬರ್ಬೋದು. ಇನ್ನು ಅರ್ಬನ್ ಬ್ಯಾಂಕ್ನವ್ರಿಗೆ ಏನ್ ಬಹಳಷ್ಟು ಹೇಳ್ಬೇಕಾಗಿತ್ತು ಅವಶ್ಯಕತೆ ಇಲ್ಲ. ರಿಸರ್ವ್ ಬ್ಯಾಂಕ್ ಅಂಡರ್ ಬರೋದ್ರಿಂದ ರಿಸರ್ವ್ ಬ್ಯಾಂಕ್ನವರೇ ತಮ್ಮದೇ ಆಗಿರ್ತಕ್ಕಂಥ ಕೆಲವೊಂದು ಕಟ್ಟಪ್ಪಣೆಗಳನ್ನ, ಕೆಲವೊಂದು ಕಾನೂನುಗಳನ್ನ, ಕೆಲವೊಂದು ರೂಲ್ಸ್ಗಳನ್ನ, ನಿಮಗೆ ಕೆಲವೊಂದು ಗೈಡ್ಲೈನ್ಸ್ಗಳನ್ನು ಕೊಡೋದ್ರಿಂದ ಅಲ್ಲಿ ಬಹಳಷ್ಟು ಅರ್ಬನ್ ಬ್ಯಾಂಕ್.